ಶ್ರೀನಿವಾಸಪುರ ಸುದ್ದಿ SS ನ್ಯೂಸಿಗೆ ಸ್ವಾಗತ ಸುಸ್ವಾಗತ. ಚರಂಡಿ ಸ್ವಚ್ಛತೆ ಮಾಡದೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯತನ, ಸೊಳ್ಳೆಗಳ ಕಾಟ, ಸಾಂಕ್ರಾಮಿಕ ರೋಗಗಳಿಂದ ಬಳಲುತ್ತಿರುವ ಗ್ರಾಮಸ್ಥರು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಪಂಚಾಯಿತಿಯ ಪಾತಕೋಟೆ ಗ್ರಾಮದ ಊರಿನ ಮುಖ್ಯ ರಸ್ತೆಯ ಅವ್ಯವಸ್ಥೆ ಸರಿಸುಮಾರು ವರ್ಷಗಳಿಂದ ಇದೇ ಪರಿಸ್ಥಿತಿ ಎಂದು ಸ್ಥಳೀಯರು ಆರೋಪ ಮಾಡ್ತಾ ಇದ್ದು, ಹಲವು ಬಾರಿ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ವ್ಯರ್ಥವೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸ್ಥಳೀಯರು. ದೂರು ನೀಡಿದಾಗ ಮಾತ್ರ ಕಾಟಾಚಾರಕ್ಕೆ ಬರುತ್ತೇವೆ ಎಂದು ಹೇಳುತ್ತಾರೆ, ಸಮಸ್ಯೆ ಮಾತ್ರ ಬಗೆಹರಿಯುತ್ತಿಲ್ಲ. ಕೇಂದ್ರ ರಾಜ್ಯ ಸರ್ಕಾರದಿಂದ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಲ್ಲಿ ಬರುತ್ತಿರುವ ಹಣ ಏನಾಗಿದೆ? ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ವಿರುದ್ಧ ಆಕ್ರೋಶ ಹೊರಹಾಕಿದ ಸ್ಥಳೀಯರು. ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ವಿಚಾರ ಹೇಳಿದರೆ ಸ್ಥಳೀಯರ ಮೇಲೆ ಆಕ್ರೋಶ ವ್ಯಕ್ತಪಡಿಸುತ್ತಾರೆ. ಊರಿನ ಮಧ್ಯಭಾಗದಲ್ಲಿ ಚಾವಡಿ ಇದ್ದು, ಇದನ್ನು ಊರಿನ ಪ್ರಭಾವಿ ವ್ಯಕ್ತಿ ಚಾವಡಿಯನ್ನು ತನ್ನ ಸ್ವಂತಕ್ಕೆ ಬಳಸಿಕೊಂಡಿರುವುದು. ಚಾವಡಿಯನ್ನು ಬಿಟ್ಟುಕೊಡಿ ಎಂದು ಕೇಳಿದರೆ ಗ್ರಾಮಸ್ಥರ ಮೇಲೆ ದೌರ್ಜನ್ಯ. ಸಮಸ್ಯೆ ಬಗೆಹರಿಸದೆ ಹೋದರೆ ಹೋರಾಟ ಎಚ್ಚರಿಕೆ ನೀಡಿದ ಗ್ರಾಮಸ್ಥರು. ಶ್ರೀನಿವಾಸಪುರ ತಾಲೂಕು ವರದಿಗಾರರು ಅರುಣ್ ಕುಮಾರ್ HM, SS news.
ನಮ್ಮ ಹೆಸರು ಚಂದ್ರಕಲಾ ಅಂತ. ನಮ್ಮ ಯಜಮಾನ ಶ್ರೀನಿವಾಸ ರೆಡ್ಡಿ, ಪಾತಕೋಟ, ಲಕ್ಷ್ಮೀಪುರ ಗ್ರಾಮ ಪಂಚಾಯತಿ. ನಮ್ಮೂರಲ್ಲಿ ಏನು ಕೆಲಸನೂ ನಡೀತಾ ಇಲ್ಲ. ಕಂಪ್ಲೇಂಟ್ ಕೊಟ್ಟರು ರಿಸೀವ್ ಮಾಡ್ತಾ ಇಲ್ಲ ಅವರು. ಸುಜಲಾ ಆಫೀಸ್ ಅಂತ ಇದೆ, ಅದನ್ನ ಅನುಭವದಲ್ಲಿ ಬೇರೆಯವ್ರು ಸೇರ್ಕೊಂಡಿದ್ದಾರೆ. ಅದು ಬಿಡಿಸ್ಕೊಡಕ್ಕೆ ಸಂಘಕ್ಕೆ ಕೇಳಿದ್ರೆ ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮತ್ತೆ ಚರಂಡಿ ವ್ಯವಸ್ಥೆ ಇಲ್ಲ, ರೋಡ್ ವ್ಯವಸ್ಥೆ ಇಲ್ಲ, ಅಂಗನವಾಡಿ ಇಲ್ಲ, ಗೌರ್ಮೆಂಟ್ ಡೈರಿ ಇಲ್ಲ. ನಮ್ಮೂರಲ್ಲಿ ತುಂಬಾ ಕಷ್ಟಗಳಾಗಿದೆ ಹೆಣ್ಮಕ್ಳಿಗೆ. ರೋಡಲ್ಲಿ ಕುತ್ಕೊಂಡು ಸಂಘ ನಡೆಸ್ತಾ ಇದೀವಿ. ನಮ್ಗೆ ಏನ್ ಅನುಕೂಲನೂ ಆಗ್ತಾ ಇಲ್ಲ ಅಧಿಕಾರಿಗಳಿಂದ. ಅದು ಮಾಡ್ಕೊಡ್ಬೇಕಾಗಿ ನಿಮ್ಮಲ್ಲಿ ಕೋರ್ತಾ ಇದ್ದೀವಿ. ವ್ಯವಸ್ಥೆ, ಚರಂಡಿ ವ್ಯವಸ್ಥೆ ಇಲ್ಲ. ಡೆಂಗು ಜ್ವರ ಬಂದು ಒಂದು 10 ಜನಕ್ಕೆ ಹಾಸ್ಪಿಟ್ಲ್ ಪಾಲಾದ್ರು. ಮತ್ತೆ ಚರಂಡಿ ಕ್ಲೀನ್ ಮಾಡಿಸ್ಕೊಡಿ, ಹೊಸ ಚರಂಡಿ ಹಾಕೊಳ್ಳೋಕೆ ವಿನಂತಿ ಮಾಡ್ತಾ ಇದ್ದೀವಿ ಸರ್. ಗ್ರಾಮ ಪಂಚಾಯತಿಗೆ ಲೆಟರ್ ಕೊಟ್ಟಿದ್ದೀನಿ, 4 ಸತಿ ಕೊಟ್ಟಿದ್ದೀನಿ ಸರ್ ನಾನು, ಇದು 3ನೇ ಸತಿ. ಯಾವ ಮಾಹಿತಿನೂ ಅವರು ಕೊಡ್ತಾ ಇಲ್ಲ.
PDO ಏನ್ ಹೇಳ್ತಾ ಇದ್ದಾರೆ?
PDO ಹತ್ರ ಹೋಗಿ ಕೇಳಿದ್ರೆ, ನಾವು ಇನ್ಫಾರ್ಮ್ ಮಾಡಿದೀವಿ, ಅವ್ರಿಗೆ ಅಡ್ಜಸ್ಟ್ ಮಾಡ ಆಗೋಗಿದೀವಿ ನಾವು ಅಂತ ಹೇಳ್ತಾರೆ. ಹೆಣ್ಮಕ್ಳು ಹೋದ್ರೆ ಪಂಚಾಯತಲ್ಲಿ ಗೌರವನ ಕೊಡ್ತಾ ಇಲ್ಲ. ಸ್ಟಾಫ್ ಅಲ್ಲಿ ಏನೋ ಅವ್ರೇನೋ ಹೆಲ್ಪ್ ಮಾಡ್ತಾರೆ. ಅವರು PDO ಒಬ್ಬ ಒಂದೊಂದು ತಿಂಗಳಿಗೆ, 6 ತಿಂಗಳಿಗೆ ಒಬ್ಬೊಬ್ರು ಬರ್ತಾ ಇದ್ದಾರೆ. ನಾನು ಲೆಟರ್ ಕೊಟ್ಟಾಗೆಲ್ಲ ಒಬ್ಬೊಬ್ರು ಇರ್ತಾರೆ. ಏನು ವ್ಯವಸ್ಥೆ ಮಾಡ್ಕೊಡ್ತಾ ಇಲ್ಲ ಸರ್ ನಮ್ಗೆ.
PDO ಅವರು ಫೈನಲ್ ಆಗಿ ಏನ್ ಹೇಳಿದ್ದಾರೆ?
ಅವರು ಮಾಹಿತಿ ಕೊಡ್ತೀವಿ, ಬಿಡ್ಸ್ಕೊಡಕ್ ಹೇಳ್ತೀವಿ ಅಂತಾರೆ ಅಷ್ಟೇ ಸರ್.
ಎಷ್ಟು ದಿನದಲ್ಲಿ ಬಿಡಿಸ್ಕೊಡ್ತೀವಿ?
ಒಂದ್ ವಾರ ಅಂದ್ರು, ಸೋಮವಾರ ಅಂದ್ರು, ಮತ್ತೆ ಶನಿವಾರ ಹೋಗಿದ್ದೆ ನಾನು. ಹೋದ್ರೆ ಅಲ್ಲಿ ಕೂತ್ಕೊಂಡು ಅನ್ನೋದು ಮಾಹಿತಿನೂ ಇಲ್ಲ ಸರ್. ನಮ್ಗಷ್ಟು ಬೇಜಾರಾಗಿದೆ ಅಲ್ಲಿ ಹೋದ ತಕ್ಷಣ.
ಇದ್ರ ಬಗ್ಗೆ ಇನ್ನೇನಾದ್ರು ಹೇಳ್ತೀರಾ?
ಇದ್ರ ಬಗ್ಗೆ ಏನಿಲ್ಲ ಸರ್. ನಾವು ಸಂಘ ಬಿಡ್ಸ್ಕೊಡಕ್ಕೆ ನಮ್ಗೆ ಖಾಲಿ ಮಾಡ್ಕೊಟ್ಟು ನಮ್ಗೆ ಅನುಕೂಲ ಮಾಡಿ ಊರಲ್ಲಿ ವ್ಯವಸ್ಥೆ ಮಾಡ್ಕೊಡಕ್ಕಾಗಿ. ನಮ್ಮ ಮಕ್ಳು ನೈಟ್ ಹೋಗೋಕೆ ಕತ್ಲಿದೆ, ರೋಡಲ್ಲಿ ಕತ್ಲಿದೆ. ಬಲ್ಪ್ ಹಾಕೊಡಿದ್ರೆ ರೋಡಲ್ಲಿ ಬಲ್ಪ್ ಹಾಕೊಟ್ಟೆ.
ವಿದ್ಯುತ್ ವ್ಯವಸ್ಥೆ?
ಏನು ಅವಶ್ಯಕತೆ ಇಲ್ಲ ಸರ್. ಊರಲ್ಲಿ ಇದೆ. ರೋಡಲ್ಲಿ ಹೋಗೋಷ್ಟರಿಗೆ ಹೆಣ್ಮಕ್ಳು ಹೋಗೋಕೆ ಬೇಜಾರಾಗ್ತಾ ಇದೆ ನಮ್ಗೆ. ಬೇರೆ ಎಲ್ಲ ಇದೆ.